ಧರ್ಮಸ್ಥಳ ಸರ್ವಾಧಿಕಾರಿಗಳ ಸಾಮ್ರಾಜ್ಯ ಪತನ, ಮುಚ್ಚಿಟ್ಟ ಪಾಪ ಪ್ರಜ್ಞೆಗಳ ಆಂತರಿಕ ಕದನ, ಈಗಾಗಲೇ ಶಿಕ್ಷೆ ಅನುಭವಿಸುತ್ತಿರುವ ಯಮಯಾತನೆ. ಕಾನೂನು ಬಿಟ್ಟರೂ ಕರ್ಮ ಬಿಡೋದಿಲ್ಲ. ದುಡ್ಡು ಅಧಿಕಾರದ ಮದದಿಂದ ಯಾರನ್ನ ಕೊಂಡುಕೊಂಡ್ರೂ ವಿಧಿಯನ್ನ ಕೊಂಡುಕೊಳ್ಳೋದಕ್ಕೆ ಆಗೋದಿಲ್ಲ. ಆಡಿದ ಆಟಗಳು, ಮಾಡಿದ ಪಾಪಗಳು ಪಶ್ಚಾತ್ತಾಪವಾಗಿ ಕಾಡದೆ ಇರೋದೇ ಇಲ್ಲ. ಧರ್ಮಸ್ಥಳದಲ್ಲಿ ಅತ್ಯಾಚಾರ, ಅನಾಚಾರ, ಅವ್ಯವಹಾರದ ಆರೋಪ ಹೊತ್ತವರು ಇದಕ್ಕೆ ಹೊರತಲ್ಲ. ದೇವರ ಹೆಸರಿನ ಮುಖವಾಡಗಳು ಈಗಾಗಲೇ ಕಳಚಿ ಬಿದ್ದಿವೆ. ಧರ್ಮದ ಹೆಸರಿನ ಗುರಾಣಿಯ ಬಣ್ಣವೂ ಈಗಾಗಲೇ ಬಯಲಾಗಿದೆ. ನಡೀತಾ ಇರೋದು ಕೊನೆಯ ಒಂದಷ್ಟು ಹತಾಶೆಯ ಪ್ರಯತ್ನಗಳು ಮಾತ್ರ. ಕಾನೂನಿನಲ್ಲಿ ಮುಂದೆಯೂ ಬಚಾವಾಗಿ ನಾವು ಸಾಚಾಗಳು ಅಂತ ಬೀಗುವ ಪ್ರಯತ್ನ ಮಾಡಬಹುದು. ಒಂದಷ್ಟು ಪ್ರೀಪೇಡ್ ಪುಂಗಿದಾಸರು ಅದೇ ಸತ್ಯ ಅಂತ ಅಲ್ಲಲ್ಲಿ ಕಿರುಚಾಡಬಹುದು. ಆದರೆ ಜನಮಾನಸದಲ್ಲಿ ಯಾರು ಅತ್ಯಾಚಾರಿಗಳು, ಯಾರು ದುರಾಚಾರಿಗಳು, ಯಾರು ಕೊಲೆಗಡುಕರು, ಯಾರು ವಿಕೃತ ಕಾಮುಕರು ಅನ್ನೋ ಸತ್ಯ ಮೊಳಕೆಯೊಡೆದು ಈಗದು ಹೆಮ್ಮರವಾಗಿ ಬೆಳೆದಿದೆ. ಈಗ ಇವರಿಗೆ ಇರೋ ಕೊನೆಯ ಅವಕಾಶ ಅಂದ್ರೆ ಕಾನೂನು ಪ್ರಕಾರವಾದರೂ ಒಂದು ಕ್ಲೀನ್ ಸರ್ಟಿಫಿಕೇಟ್ ಪಡ್ಕೊಂಡು ನಾವು ಸೊಬಗರು ಅಂತ ತೋರಿಸಿಕೊಳ್ಳೋದು ಮಾತ್ರ. ಜನ ನಂಬದೇ ಇದ್ರೂ ಪ್ರತಿಷ್ಠೆಗಾದರೂ ನಾವು ತಪ್ಪು ಮಾಡಿಲ್ಲ ಅಂತ ತೋರಿಸಿಕೊಂಡು ಬದುಕೋದು ಬೇಕಾಗಿದೆ. ಯಾರೇ ಆಗ್ಲಿ ದೇವರ ಹೆಸರಲ್ಲಿ ಒಂದಷ್ಟು ತಪ್ಪು ಮಾಡಿದ್ರೂ ಅದಕ್ಕೆ ಕ್ಷಮೆ ಸಿಗಬಹುದು. ಆದರೆ ದೇವರಿಗೆ ಸ್ಪರ್ಧಿಯಾಗಿ ತಾನೇ ದೇವರಾಗೋದಕ್ಕೆ ಹೊರಟಾಗ ಅಂಥವರ ಅವನತಿ ಅವತ್ತಿನಿಂದಾನೇ ಪ್ರಾರಂಭ ಆಗುತ್ತೆ. ನಮ್ಮ ದೇಶದಲ್ಲಿ ದೇವ ಮಾನವರಾಗುವುದಕ್ಕೆ ಹೊರಟಂತಹ ಅನೇಕರ ಅಂತ್ಯ ಕೆಟ್ಟ ರೀತಿಯಲ್ಲಿಯೇ ಆಗಿದೆ ಅನ್ನೋದಕ್ಕೆ ಬೇಕಾದಷ್ಟು ಉದಾಹರಣೆಗಳು ಸಿಗುತ್ತೆ. ದೇವರ ಜಾಗದಲ್ಲಿ ತಮ್ಮ ಫೋಟೋ ಪೂಜಿಸುವಂತೆ ಜನಕ್ಕೆ ಒತ್ತಾಯ ಮಾಡುವುದು, ದೇವರ ಫೋಟೋ ಜೊತೆಗೆ ತಮ್ಮ ಫೋಟೋ ಪ್ರಕಟಿಸಿ ಜನ ಅದನ್ನ ದೇವರ ಮನೆಯಲ್ಲಿ ಇಟ್ಟು ಪೂಜೆ ಮಾಡುವಂತೆ ತಂತ್ರ ರಚನೆ ಮಾಡುವುದು, ಇದೆಲ್ಲ ದೇವರಿಗೆ ಸ್ಪರ್ಧೆ ಕೊಡುವ ಭಯಾನಕ ಧಾರ್ಮಿಕ ಅಪರಾಧ. ದೇವರು ಅನ್ನೋ ನಂಬಿಕೆ ಲೌಕಿಕವಾದುದೇ ಅಲ್ಲ, ಅದು ನಮ್ಮ ವ್ಯವಹಾರಕ್ಕಾಗ್ಲಿ ಪ್ರಚಾರಕ್ಕಾಗ್ಲಿ ಬಳಸಿಕೊಂಡು ನಾನೇ ದೇವರು ಅಂತ ಜನರಿಂದ ಪೂಜೆ ಮಾಡಿಸ್ಕೊಳ್ಳೋದಕ್ಕೆ ಹೋದ್ರೆ ಅಂಥವರಿಗೆ ದೇವರೇ ಸರಿಯಾದ ಶಿಕ್ಷೆ ಕೊಡ್ತಾನೆ ಅನ್ನೋದಕ್ಕೆ ಸಾಕಷ್ಟು ಸಾಕ್ಷಿಗಳಿವೆ. ಇಷ್ಟರ ಮೇಲೂ ಜನ ತಾವಾಗಿಯೇ ಕೆಲವರನ್ನ ದೇವರ ಸ್ಥಾನದಲ್ಲಿ ಕೂರಿಸಿ ಅವರ ಫೋಟೋ ಇಟ್ಕೊಳ್ಳೋದು ಬೇರೆ. ರಾಘವೇಂದ್ರ ಸ್ವಾಮಿ, ಸಾಯಿಬಾಬಾ, ಶ್ರೀಧರ ಸ್ವಾಮಿ, ನಾರಾಯಣಗುರು ಮುಂತಾದವರ ಚಿತ್ರಗಳನ್ನ ಜನ ತಾವಾಗಿಯೇ ದೇವರ ಸ್ಥಾನದಲ್ಲಿ ಇಟ್ಟು ಪೂಜೆ ಮಾಡ್ತಾರೆ. ಆದರೆ ಇವ್ರು ಯಾರು ಲೌಕಿಕ ಜೀವನದ ಲಾಭ ನಷ್ಟ ವ್ಯವಹಾರಗಳಿಗಾಗಿ ದೇವರನ್ನೂ ಬಳಸ್ಕೊಂಡಿಲ್ಲ, ತಮ್ಮನ್ನೂ ತೊಡಗಿಸಿಕೊಂಡಿಲ್ಲ. ಅವ್ರ್ಯಾರು ತಮ್ಮ ಫೋಟೋ ಇಟ್ಟು ಪೂಜೆ ಮಾಡುವಂತೆ ಪರೋಕ್ಷವಾಗಿಯೂ ಹೇಳಿಲ್ಲ. ಆದರೆ ಅವರು ಬದುಕಿದ ರೀತಿಗೆ ಜನರಲ್ಲಿ ದೈವಿ ಭಾವವನ್ನ ಮೂಡಿಸಿದೆ.
ಆದರೆ ದೇವರಿಗಿಂತ ತಾನೇ ದೊಡ್ಡವನು, ಸರ್ಕಾರಕ್ಕಿಂತ ನಾನೇ ದೊಡ್ಡವನು, ಸಂವಿಧಾನಕ್ಕಿಂತ ನಮ್ಮ ಶಾಸನವೇ ದೊಡ್ಡದು ಅನ್ನೋ ಅಹಂಕಾರ ಅಳಿಯೋದಕ್ಕೆ ತುಂಬಾ ಸಮಯ ಬೇಕಾಗಿಲ್ಲ. ಈಗ ಕರ್ಮಗಳು ಕಾಡೋ ಸಮಯ. ಕೆಟ್ಟು ಕೊಳೆತು ಹೋಗಿರುವಂತಹ ಅವರ ಮಾನಸಿಕ ನೆಮ್ಮದಿಯೇ ಇದಕ್ಕೆ ಸಾಕ್ಷಿ. ನೆಮ್ಮದಿಯಾಗಿ ನಿದ್ದೆ ಮಾಡದೆ ಅದೆಷ್ಟು ವರ್ಷಗಳಾಯ್ತೋ ಗೊತ್ತಿಲ್ಲ. ಐಷಾರಾಮಿ ಮನೆಗಿದ್ರೂ ಆಸ್ಪತ್ರೆಯ ಬೆಡ್ ಮೇಲೆ ಹೊರಳಾಡೋ ಪರಿಸ್ಥಿತಿ ಬಂದು ಬದುಕು ನರಕವಾಗಿದೆಯಲ್ಲ. ಇದಕ್ಕಿಂತ ದೊಡ್ಡ ಶಿಕ್ಷೆ ಬೇಕಾ? ಜೊತೆಗೆ ಮಾಡಬಾರದ ಕೃತ್ಯಗಳನ್ನ ಮಾಡಿದ ನಶ್ವರ ದೇಹಕ್ಕೂ ಹತ್ತಾರು ಕಾಯಿಲೆಗಳು, ನಿತ್ಯ ಚಿಕಿತ್ಸೆ, ಪ್ರತಿ ಕ್ಷಣ ವೈದ್ಯರ ನಿಗಾದಲ್ಲೇ ಇರಬೇಕಾದಂತಹ ದೈನೇಸಿ ಬದುಕು. ಇದಕ್ಕಿಂತ ಇನ್ನೆಂತಹ ಶಿಕ್ಷೆ ಬೇಕು? ಧರ್ಮಸ್ಥಳದ ಮಂಜುನಾಥನಾಗಲಿ ಅಣ್ಣಪ್ಪನಾಗಲಿ ಪಾಪದ ಕೊಡ ತುಂಬೋ ತನಕ ಕಾಯೋ ದೈವ ನಿಯಮವನ್ನ ಅನುಸರಿಸಿ ಸ್ವಲ್ಪ ತಡ ಮಾಡಿರಬಹುದೇ ಹೊರತು ಪಾಪಿಗಳಿಗೆ ಘೋರ ಶಿಕ್ಷೆ ನೀಡದೆ ಬಿಡೋದಿಲ್ಲ ಅನ್ನೋ ಮಾತು ಮತ್ತೆ ಸತ್ಯವಾಗಿದೆ. ಯಾವ ಜನ ಯಾರನ್ನ ದೇವರು ಅಂತ ಅವರ ಫೋಟೋಗಳನ್ನ ದೇವರ ಮನೆಯಲ್ಲಿಟ್ಟು ಪೂಜೆ ಮಾಡ್ತಾ ಇದ್ರು, ಅದೇ ಜನ ಅದೇ ಫೋಟೋಗಳನ್ನ ತಿಪ್ಪೆಗೆಸೆದು ಬಿಟ್ಟಾಗ್ಲೇ ದೊಡ್ಡ ಶಿಕ್ಷೆಯಾಗಿದೆ. ಯಾರ ಹೆಸರನ್ನ ಜನ ಭಯ ಭಕ್ತಿಯಿಂದ ಬಾಯಲ್ಲಿ ಹೇಳೋದಕ್ಕೂ ಯೋಚನೆ ಮಾಡ್ತಾ ಇದ್ರು, ಇವತ್ತು ಅದೇ ಹೆಸರನ್ನ ಏಕವಚನದಲ್ಲಿ ಹೇಳ್ತಾ ಖ್ಯಾಕೃಸಿ ಉಗಿಯೋದಕ್ಕೆ ಶುರು ಮಾಡಿದ್ರಲ್ಲ, ಆಗಲೇ ಶಿಕ್ಷೆಯಾಗಿದೆ. ಯಾವಾಗ ಬಚಾವಾಗೋದಕ್ಕೋಸ್ಕರ ನಿರ್ಲಜ್ಜರನ್ನ, ದುರಾಚಾರಿಗಳನ್ನ, ದುಷ್ಟರನ್ನ, ನಕಲಿಗಳನ್ನ ಹಣ ಕೊಟ್ಟು ತಮಗೆ ಸಹಾಯ ಮಾಡಿ ಅಂತ ಬೇಡ್ಕೊಳ್ಳುವಂತಹ ಪರಿಸ್ಥಿತಿ ಬಂತೋ ಆಗಲೇ ಘನಘೋರ ಶಿಕ್ಷೆಯಾಗಿದೆ. ಸೇವೆ ಅಂತ ಹೇಳ್ಕೊಂಡು ಮಾಡಿದ್ದೇ ದ್ರೋಹದ ವ್ಯಾಪಾರ ಅಂತ ಜನಕ್ಕೆ ಗೊತ್ತಾಯ್ತೋ ಅದೇ ದೊಡ್ಡ ಶಿಕ್ಷೆ. ಸೇವೆ ಹೆಸರಲ್ಲಿ ಸಾವಿರ ಲಕ್ಷ ಕೋಟಿಗಳ ಅವ್ಯವಹಾರ ಮಾಡ್ತಾ ಇದ್ದಾರೆ ಅಂತ ಜನರ ಮುಂದೆ ಬೆತ್ತಲಾದರೋ ಅದೇ ದೊಡ್ಡ ಶಿಕ್ಷೆ. ತಪ್ಪು ಮಾಡದೆ ಹೋಗಿದ್ರೆ ಜನರ ಮಾಧ್ಯಮಗಳ ಬಾಯಿ ಮುಚ್ಚಿಸೋ ಪ್ರಯತ್ನ ಮಾಡ್ತಾ ಇರಲಿಲ್ಲ ಅನ್ನೋ ಸತ್ಯ ಯಾವಾಗ ಬಹಿರಂಗವಾಯಿತೋ ಅದೇ ದೊಡ್ಡ ಶಿಕ್ಷೆ. ಇವೆಲ್ಲವೂ ಪಾಪಗಳಾಗಿ, ಪಾಪಗಳು ಪಾಪಪ್ರಜ್ಞೆಯಾಗಿ ಕಾಡಿ ಮನೋರೋಗಕ್ಕೆ ಕಾರಣವಾದಾಗಲೇ ಶಿಕ್ಷೆ ಶುರುವಾಗಿದೆ. ಮನಸ್ಸು ಕೊಳೆತು ಹೋಗ್ತಿದ್ದ ಹಾಗೆ ಅದು ದೇಹದ ಮೇಲೂ ಕಾಯಿಲೆಗಳ ರೂಪದಲ್ಲಿ ಕಾಣಿಸಿಕೊಳ್ಳೋದಕ್ಕೆ ಶುರು ಮಾಡುತ್ತೆ. ಅದರ ಕುರುಹುಗಳು ಜನರಿಗೆ ಕಾಣಿಸಿಕೊಂಡಿವೆ. ಇದಕ್ಕಿಂತ ಇನ್ನೆಂತಹ ಶಿಕ್ಷೆ ಬೇಕು? ಈಗಾಗಲೇ ಸರ್ವಾಧಿಕಾರಿಗಳ ಕೋಟೆಯ ಒಂದೊಂದೇ ಕಲ್ಲುಗಳು ಕಳಚಿ ಬೀಳತೊಡಗಿದೆ. ಕೋಟೆ ಕಟ್ಟಿ ಮೆರೆದೋರೆಲ್ಲ ಏನೇನಾದ್ರೂ ಅನ್ನೋ ಇತಿಹಾಸ ನಮ್ಗೇನು ಹೊಸದಲ್ಲ. ಕೋಟೆಗೆ ಬಿದ್ದ ಮೇಲೆ ಸಾಮ್ರಾಜ್ಯ ಪತನವಾಗದೆ ಉಳಿಯೋದಾದ್ರೂ ಹೇಗೆ?